ಸದ್ಯ ಈಗ ಸಂಜೆ 6 ಗಂಟೆಗೆ ರಕ್ಷಣಾ ಸಚಿವಾಲಯದಿಂದ ಸುದ್ದಿಗೋಷ್ಠಿಯನ್ನ ಮಾಡಲಿದ್ದಾರೆ. ವಿದೇಶಾಂಗ ಸಚಿವಾಲಯದಿಂದಲೂ ಕೂಡ ಸುದ್ದಿಗೋಷ್ಠಿ, ಬಹಳ ಮಹತ್ವದ ಸುದ್ದಿಗೋಷ್ಠಿ ಇದು. Operation Sindoor ಕುರಿತು ಮಾಹಿತಿಯನ್ನ ನೀಡಲಿದೆ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಇಂದ. ಭಾರತ ಮತ್ತು Pakistan ಈಗ ಯುದ್ಧಕ್ಕೆ ಸಂಬಂಧಪಟ್ಟಂತೆ ಬಿಗ್ ಅಪ್ಡೇಟ್ ಅನ್ನ ನೀಡಲಿದೆ. ರಕ್ಷಣಾ ಸಚಿವಾಲಯದಿಂದ ಸಂಜೆ 6 ಗಂಟೆಗೆ ಮಹತ್ವದ ನಿರ್ಧಾರಗಳಾಗುತ್ತೆ. ಯಾಕಂದ್ರೆ ವಿದೇಶಾಂಗ ಸಚಿವಾಲಯದಿಂದಲೂ ಕೂಡ ಸುದ್ದಿಗೋಷ್ಠಿ ಇದೆ. ಇತ್ತ ರಕ್ಷಣಾ ಸಚಿವಾಲಯದಿಂದ, ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಇಂದ Operation Sindoor ಕುರಿತಂತೆ ಮಾಹಿತಿಯನ್ನ ನೀಡಲಿದ್ದಾರೆ. ಅಪ್ಡೇಟ್ಗಳು ಬರುತ್ತೆ. ಈಗಾಗಲೇ ಭಾರತದ ಮೇಲೆ ಒಂದೇ ಒಂದು ಯಾವುದೇ ರೀತಿಯಾದಂತ ಉಗ್ರರ ಕೃತ್ಯಗಳಾದ್ರೂ ಕೂಡ act of war, declaration of war ಆಗುತ್ತೆ ಅನ್ನುವಂತ ಸೂಚನೆಯನ್ನ ಈಗಾಗಲೇ ಸರ್ಕಾರ ಮಾಡಿದೆ. ಇದರ ಬೆನ್ನಲ್ಲೇ ಸಾಲು ಸಾಲು ಸುದ್ದಿಗೋಷ್ಠಿಗಳು ಕೂಡ ನಡೆಯುವಂತದ್ದು. ಸಂಜೆ 6 ಗಂಟೆಗೆ ಆಪರೇಷನ್ ಸಿಂಧೂರದ ಕುರಿತಂತೆ ಮೇಜರ್ ಅಪ್ಡೇಟ್ ಅನ್ನ ಕೊಡ್ಲಿದೆ. ಹಾಗಾಗಿ ಮುಂದೆ ಭಾರತದ ನಡೆ ಹೇಗಿರುತ್ತೆ, ಈಗಾಗಲೇ ಫೈನಲ್ ವಾರ್ನಿಂಗ್, ಕಟ್ಟ ಕಡೆಯ ವಾರ್ನಿಂಗ್ ಅನ್ನ ಕೊಡ್ಲಾಗಿದೆ. ಜೊತೆಯಲ್ಲಿ ಬಹಳ ಮಹತ್ವವಾಗಿ ಮ್ಯಾರಥಾನ್ ಮೀಟಿಂಗ್ಗಳು ಸಾಗ್ತಾ ಇರುವಂತದ್ದು. ಬೆಳಿಗ್ಗೆಯಿಂದಲೂ ಕೂಡ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳು ನಡೀತಾ ಇದೆ. ಹೀಗಾಗಿ ಯಾವ ನಿರ್ಧಾರವನ್ನ ಮಾಡಿದೀವಿ, ಮುಂದಿನ ಭಾರತದ ನಿಲುವೇನು, ಎಲ್ಲದರ ಬಗ್ಗೆ ಸುಳಿವನ್ನ ಕೊಡ್ಲಿದ್ದಾರೆ ಮಹತ್ವದ ಸುದ್ದಿಗೋಷ್ಠಿಯಲ್ಲಿ. ಒಂದು ಕಡೆ ವಿದೇಶಾಂಗ ಸಚಿವಾಲಯದಿಂದ, ಜೊತೆಯಲ್ಲಿ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಇಂದ ಸುದ್ದಿಗೋಷ್ಠಿ ಆಗುತ್ತೆ, ಅಪ್ಡೇಟ್ ಅನ್ನ ಕೊಡ್ಲಿದ್ದಾರೆ. ಈಗಾಗಲೇ Operation Sindoor ದಿನದಿಂದ ದಿನಕ್ಕೆ ಬೇರೆ ಬೇರೆ ತಿರುವನ್ನ ಪಡ್ಕೊಂಡು ಒಟ್ಟಲ್ಲಿ Pakistan ಕ್ಕೆ ಮಣ್ಣು ಮುಕ್ಕಿಸುವಂತ ಕೆಲಸಗಳಾಗ್ತಾನೆ ಇದೆ. ಆದ್ರೂ ಕೂಡ Pakistan ಸುಮ್ಮನೆ ಇಲ್ಲ. ಈ ನಿಟ್ಟಿನಲ್ಲಿ ಫೈನಲ್ ವಾರ್ನಿಂಗ್ ಅನ್ನ ಕೂಡ ಈಗಾಗಲೇ ಕೊಟ್ಲಾಗಿದೆ. ಯಾವುದೇ ರೀತಿಯಾದಂತಹ ಉಗ್ರ ಕೃತ್ಯಗಳಾದ್ರೆ ಅದನ್ನ ವಾರ್ ಅನ್ನೋದಾಗಿ ನಾವು ಪರಿಗಣಿಸ್ತೀವಿ, ಬಿಡೋದಿಲ್ಲ. ಕಟ್ಟ ಕಡೆಯಾದಂತಹ ಒಂದು ವಾರ್ನಿಂಗ್ ಇದು. ಈ ಮೂಲಕವಾಗಿ ಸಂಜೆ 6 ಗಂಟೆಗೆ ಬಹಳ ಪ್ರಮುಖವಾಗಿರುವಂತಹ ಮೇಜರ್ ಸುದ್ದಿಗೋಷ್ಠಿ ಇರುತ್ತೆ. ಹಾಗಾಗಿ ಸುದ್ದಿಗೋಷ್ಠಿಯಲ್ಲಿ ಯಾವೆಲ್ಲ ವಿಚಾರವನ್ನ ಮುಂದಿಡ್ತಾರೆ, ಯಾವ ಕ್ರಮಕ್ಕೆ ಭಾರತ ಸರ್ಕಾರ ಮುಂದಾಗತ್ತೆ, ಮುಂದಿನ ಆಕ್ಟ್ ಹೇಗಿರುತ್ತೆ ಅನ್ನೋದರ ಬಗ್ಗೆ ಕಾದು ನೋಡಬೇಕು. ಈಗಾಗಲೇ ಇವತ್ತು ಬೆಳಿಗ್ಗೆಯಿಂದಲೂ ಕೂಡ ಯಾವಾಗ ಪೆಹಲ್ಗಾಮ್ ಅಟ್ಯಾಕ್ ಆಯ್ತು ಅಂದಿನಿಂದಲೂ ಕೂಡ ಕೇಂದ್ರ ಸರ್ಕಾರ ಒಂದಲ್ಲ ಒಂದು ಮೀಟಿಂಗ್ ಮಾಡ್ತಾ ಇದೆ, ಸಭೆ ಮಾಡ್ತಾ ಇದೆ. ಆಪರೇಷನ್ ಅಭ್ಯಾಸನ ಶುರು ಮಾಡ್ತು, Operation Sindoor ಕೂಡ ಚಾಲ್ತಿಯಲ್ಲಿರುವಂತದ್ದು. Pakistan ಕ್ಕೆ ತಿರುಗೇಟನ್ನ ಕೊಡ್ತಾ ಇದೆ. ರಾಜತಾಂತ್ರಿಕವಾಗಿ ಈಗಾಗಲೇ ಹಲವು ನಿರ್ಬಂಧಗಳಾಯ್ತು, ಆರ್ಥಿಕವಾಗಿ ಹೊಡೆತವನ್ನ ಕೊಡುವಂತ ಕೆಲಸ ಮಾಡ್ತಾ ಇದೆ. ಈಗ ಏಟಿಗೆ ಪ್ರತಿ ಏಟಾಗಿ ಬಹಳಷ್ಟು ಕಾರ್ಯಾಚರಣೆಗಳು ಸಾಗ್ತಾ ಇದೆ. ಅದರ ಬೆನ್ನಲ್ಲೇ ಒಂದೇ ಒಂದು ಉಗ್ರ ದಾಳಿ ಆದ್ರೂ ಕೂಡ ಅದು ಯುದ್ಧ ಅನ್ನೋದಾಗಿ ಪರಿಗಣನೆ ಮಾಡಲಾಗಿದೆ.